ಈಗ ಬಾನು ಮುಷ್ತಾಕ್ ಅವ್ರ ವಿಚಾರದಲ್ಲಿ ತಾವು ವಿರೋಧ ಮಾಡಿದ್ರಿ. ಈಗ ಅವ- ಈಗ ಅವ್ರನ್ನೇ ಉದ್ಘಾ ಅವ್ರ ಮೂಲಕ ಉದ್ಘಾಟನೆ ಮಾಡಿಸುತ್ತೆ ಎಲ್ಲ ನಡೆದವು ಚಟುವಟಿಕೆ ನಡೆದವು.
ನೋಡಿ, ನಾಡ ದೇವತೆ ಒಂದು ನಾಡ ಹಬ್ಬ. ಎರಡನೇದು ಚಾಮುಂಡೇಶ್ವರಿ ದೇವಿಗೆ ದೀಪ ಹಚ್ಚಿ ಅರಿಶಿನ ಕುಂಕುಮ ಹಾಕಿ ಹೂ ಹಾಕಿ ಕಾರ್ಯಕ್ರಮ ಮಾಡುವಂಥ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥ ಕಾರ್ಯಕ್ರಮ. ಇವತ್ತು ಭಾನು ಮುಷ್ತಾಕ್ ಅವರು ಸಾಹಿತ್ಯದಲ್ಲಿ ಬಹಳ ಶ್ರೇಷ್ಠ ವ್ಯಕ್ತಿ, ಸಾಹಿತ್ಯದಲ್ಲಿ ಕೊಡುಗೆ, ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆ ಹೇಳಲೇಬೇಕು. ಆದರೆ ಸಾಹಿತ್ಯ ಅಲ್ಲ ಇದು, ಇದು ನಾಡ ಹಬ್ಬ, ಇದು ಇದು ಚಾಮುಂಡೇಶ್ವರಿ ಹಬ್ಬ, ಇದು ಹಿಂದೂಗಳ ಹಬ್ಬ ರೀ. ಇಲ್ಲಿ ನಿಮ್ಮ ಜಾತ್ಯತೀತ, ಇಲ್ಲಿ ನಿಮ್ಮ ತುಷ್ಟೀಕರಣ ಅನ್ನುವಂಥದ್ದು ಕಾಂಗ್ರೆಸ್ ಮಾಡ್ತಾ ಇರುವಂಥದ್ದು ಮಹಾ ಅಪರಾಧ ಮಾಡ್ತಾ ಇದೆ, ತಪ್ಪು ಮಾಡ್ತಾ ಇದೆ. ಸೊ ನಾನು ಹೇಳೋದು, ಗೋಭಕ್ಷಣೆ ಮಾಡ್ತಾರೋ, ಮೂರ್ತಿ ಭಂಜನೆ ಮಾಡ್ತಾರೋ, ಮೂರ್ತಿ ಪೂಜೆ ಮಾಡಲ್ಲ ಅವರು. ಏಕ ದೇವೋಪಾಸನ ಅಂತ ಅನ್ನುವಂಥ ಒಂದೇ ದೇವ ಅಲ್ಲ, ಒಬ್ಬನೇ ದೇವರು ಅಂತ ಹೇಳ್ತಾರೋ. ನಾವು ಬಹುದೇವೋಪಾಸಕರು. ಸೊ ನಾವೆಲ್ಲ ದೇವರನ್ನು ಪೂಜೆ ಮಾಡ್ತೇವೆ, ಎಲ್ಲ ರೂಪದಲ್ಲೂ ಪೂಜೆ ಮಾಡ್ತೀವಿ. ಇದನ್ನು ಹೇಗೆ ಯಾವ ಯಾವ ರೀತಿ ಅವರು ಡಿಕ್ಲೇರ್ ಮಾಡಬೇಕು? ನಾನು ಕೂಡ ಮೂರ್ತಿ ಪೂಜೆ ಒಪ್ತೀನಿ, ಗೋಮಾಂಸ ತಿನ್ನುವುದಿಲ್ಲ ಅನ್ನುವಂಥದ್ದು ಹೇಳಬೇಕು, ಅವರು ಡಿಕ್ಲೇರ್ ಮಾಡಬೇಕು. ನಾನು ಹಿಂದೂ ಪದ್ಧತಿಯನ್ನ, ಹಿಂದೂ ದೇವತೆಯನ್ನು ಒಪ್ತೀನಿ ಅನ್ನುವಂಥದ್ದು ಒಪ್ಪಬೇಕು ಅವ್ರು. ಆವಾಗ ಮಾತ್ರ ಈ ಜಾತ್ಯತೀತ ಅಥವಾ ಈ ಹಿನ್ನೆಲೆಯಲ್ಲಿ ಒಂದು ಅರ್ಥ ಬರುತ್ತೆ. ಸುಮ್ಮನೆ ಬೂಟಾಟಿಕೆ ಮಾಡುವಂಥ ಸರಿಯಲ್ಲ, ನಾನು ವಿರೋಧ ಮಾಡ್ತೇನೆ.
ಅಲ್ಲ, ನಿಮ್ಮ ಪ್ರಕಾರ ಗೋಭಕ್ಷಕರ ಮೂಲಕ ವಾ- ಇದು ಮೈಸೂರು ದಸರಾ ಉದ್ಘಾಟನೆ ಮಾಡಿಸ್ತಾ ಇದಾರೆ.
ಗೋಭಕ್ಷಕರೇ, ಗೋಹಂತಕರು, ಆ ಸಮಾಜದಿಂದ ಬಂದಂಥವ್ರು ಅವರು. ಇವತ್ತಿಗೂ ನಿರಂತರವಾಗಿ ಗೋಹತ್ಯೆ, ಗೋಭಕ್ಷಣೆ, ಗೋಕಳತನ ನಡೀತಾನೆ ಇದೆ. ಅಂತ ಸಮಾಜದಿಂದ ಬಂದಂಥವ್ರಿಗೆ ಹೇಗೆ ಅವ್ರು ಅವ್ರಿಗೆ ಅಲೋ ಮಾಡ್ತಾರೆ? ಅವ್ರು ಹೇಳಬೇಕು, ನಾನು ಗೋಭಕ್ಷಣೆ ಮಾಡುವುದಿಲ್ಲ ಅಂತ ಅನ್ನುವಂಥದ್ದು ಡಿಕ್ಲೇರ್ ಮಾಡಲಿ, ಮಾಡೇ ಮಾಡ್ತಾರೆ ಅವರು.
ಸರ್, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅದು ಚಾಮುಂಡಿ ಬೆಟ್ಟ ಹಿಂದೂ ಬೆಟ್ಟನೇ, ಹಿಂದೂಗಳ ಸಂಬಂಧ ಅಲ್ಲ, ಅದು ಹಿಂದೂ ಬೆಟ್ಟ ಅಲ್ಲ.
ನೋಡಿ, ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತನ್ನುವಂಥದ್ದು ಆರ್ ಎಸ್ ಎಸ್ಸಿನ ಪ್ರಾರ್ಥನೆಯನ್ನು ಹೇಳಿದರು ಅವರು. ಅದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿರೋಧ ಬಂತು. ಈ ವಿರೋಧಕ್ಕೆ ಇಲ್ಲಿ ಎಲ್ಲಾದರೂ ಒಂದು ಮ್ಯಾಚ್ ಮಾಡೋಗೋಸ್ಕರ ಎಲ್ಲಾದರೂ ಒಂದು ಹಿಂದೂಗಳನ್ನು ಬೈಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ಚಾಮುಂಡಿ ಬೆಟ್ಟ ಇದು ಬರೀ ಹಿಂದೂಗಳದ್ದಲ್ಲ ಅಂತ ಹೇಳುವಂಥ ಪ್ರಕ್ರಿಯೆ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ನಾಲಿಗೆ ಇದೆಯೋ ಏನಿದೆ, ಯಾಕೆ ಹೀಗೆ ಮಾಡ್ತಾ ಇದ್ರಿ? ಈ ಚಾಮುಂಡಿ ಬೆಟ್ಟ ಅಂತ ಅನ್ನುವಂಥದ್ದು ಯಾರ್ದಾಗಾದ್ರೆ? ಹಿಂದೂಗಳಲ್ಲ ಅಂತ ಅನ್ನುವಂಥದ್ದು ಯಾರ್ದಾಗಾದ್ರೆ? ಜಾತ್ಯತೀತ ಈ ಶಬ್ದ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹಾಕಿರ್ಲಿಲ್ಲ. ನೀವು ಕಾಂಗ್ರೆಸ್ನವ್ರು ತುರ್ಕಿದ್ದೀರಿ ನೀವು. ಸೊ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಹಿಂದೂಗಳದ್ದಲ್ಲ ಅಂತ ಹೇಳಿ ಜಾತ್ಯತೀತ ಶಬ್ದ ಬಳಸುವಂತ ಅವಶ್ಯಕತೆ ಇಲ್ಲ. ನೂರಕ್ಕೆ ನೂರು ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಇದೆ ಅಂತನ್ನುವಂಥದ್ದು ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಇಡೀ ಹಿಂದೂ ಸಮಾಜ ಇದನ್ನು ಹಿಂದೂಗಳದ್ದೇ ಅಂತನ್ನುವಂಥದ್ದು ಒಪ್ಪತ್ತೆ.
ಓಕೆ.